ಸಹಕಾರಿ ಉನ್ನತೀಕರಿಸಿದ ಪ್ರೌಢ ಹಾಗೂ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಪೂರ್ವ ಪ್ರೌಢಶಾಲೆ ಚಿಕ್ಕನಂದಿ ಎಫ್ಎಲ್ಎನ್ ಕಲಿಕಾ ಹಬ್ಬ ಉದ್ಘಾಟಿಸಿದ ಶಾಸಕ ರಮೇಶ್ ಜಾರಕಿಹೊಳಿ.
ಚಿಕ್ಕದಾಗಿರ್ತಕ್ಕಂಥ ಒಂದು ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬೇಗ ಬೇಗನೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಪರಮ ಪೂಜ್ಯರಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಉಪಾಧ್ಯಕ್ಷರಿಂದ ಹಾಗೂ ಜನಮೆಚ್ಚಿದ ಶಾಸಕರಿಂದ ಚಿಕ್ಕ ಗೌರವ ಸಮರ್ಪಣೆ, ಜೋರ ಚಪ್ಪಾಳೆ ತಟ್ಟುವುದರ ಮುಖಾಂತರ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ನಾಯಕರು, ಬಡವರ ಬಂಧು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ರಮೇಶಣ್ಣ ಜಾರಕಿಹೊಳಿ ಅವರಿಗೂ ಕೂಡ ನಮ್ಮ ಎಸ್ ಡಿ ಎಂ ಸಿಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಅವ್ರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ನಾಯಕರು, ಬಡವರ ಬಂಧು, ಕೊಡುಗೈ ದಾನಿ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು, ಇವತ್ತಿನ ದಿವಸ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದ್ದಾರೆ, ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ರಮೇಶಣ್ಣ ಜಾರಕಿಹೊಳಿ ಅವರಿಗೂ ಕೂಡ ಎಸ್ ಡಿ ಎಂ ಸಿಯ ಸದಸ್ಯರು ಮತ್ತು ಅಧ್ಯಕ್ಷರಿಂದ ಪ್ರೀತಿ.
ವಿನಾಶಾರ್ಥಂ ಸಿದ್ಧಾರೂಢ ಯತಿಂ ಭಜೆ. ಆರಾಧ್ಯ ದೇವತೆ ಪರಶಿವನ ಅಪರಾವತಾರಿ, ಜಾತಿ ಮತ ಪಂಥ ವರ್ಣ ಆಶ್ರಮಗಳ ಪರಿಧಿಯನ್ನು ಮೀರಿ ನಿಂತು ಸಹಜ ಜಗದ್ಗುರು ಎಂದೆನಿಸಿ ನಡೆದು ತೋರಿದ ವಿಶ್ವಯೋಗಿ ಸಕಲ ಮತೋದ್ಧಾರಕ, ಸರ್ವಧರ್ಮಗಳ ಸಮನ್ವಯಾಚಾರ್ಯ, ಜಗದ್ವಂದ್ಯ ಜಗತ್ ಪೂಜನೀಯರಾದ ಜಗದ್ಗುರು ಸಿದ್ಧಾರೂಢ ಯತೀಶ್ವರನ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಂ ಸಮರ್ಪಿಸಿ, ತತ್ಸ್ವರೂಪರೇ ಆದ ಮಹಾಮೌನ ಯೋಗಿ ಸ್ಥಿತಪ್ರಜ್ಞ ಮಹಾತ್ಮ ಜಗದ್ಗುರು ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಂ ಸಮರ್ಪಿಸಿ, ವಿದ್ಯಾದೇವತೆಯಾದ ಶಾರದಾ ಮಾತೆಯ ಪವಿತ್ರವಾದ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಂ ಸಮರ್ಪಿಸಿ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದ್ದ ಹಾಗೆ ಚಿಕ್ಕನಂದಿಯ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಉನ್ನತೀಕರಣ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವ ಆರೂಢ ಪರಂಪರೆಯ ಹಿರಿಯ ಪೂಜ್ಯರು, ಆರೂಢ ಪರಂಪರೆಯ ದಿವ್ಯ ಚೇತನ ಜಗದ್ಗುರು ಸಿದ್ಧಾರೂಢರ ಸತ್ ತತ್ವ ಸಂದೇಶಗಳ.
ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಮಾಜಿ ಜಿಲ್ಲಾ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಅತಿಕಟಿಗೆ ಹಾಗೂ ಸಂತೋಷ್ ಬಡಿಗೆ ಅರ್ಪಣೆಯನ್ನ ಸಲ್ಲಿಸಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ದಾಸ್ ನಂದಿ ಅವರು, ನಮ್ಮ ನಿಕಟಪೂರ್ವ ಬಿ ಆರ್ ಸಿ ಕೋಆರ್ಡಿನೇಟರ್ ಹಾರನ್ನ ಕೌಜುಲಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ತುಂಬ ಹೃದಯದ ಧನ್ಯವಾದಗಳು. ಸ್ಥಳೀಯ ಗ್ರಾಮೀಣ ಠಾಣೆಯ ಪಿ ಎಸ್ ಐ ಸಾಹೇಬರು ಕೂಡ ವೇದಿಕೆ ಮೇಲೆ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಂತ ಅವರಲ್ಲೂ ಕೂಡ ವಿನಂತಿಯನ್ನ ಮಾಡಿಕೊ
ಅಜ್ಜವ್ರ ಮೇಲೆ ಆಶೀರ್ವಾದ ಮಾಡಲಿ. ಒಂದು ವ್ಯವಸ್ಥಿತ ಒಂದು ಕ್ಷೇತ್ರ, ಒಂದು ಒಂದು ವ್ಯವಸ್ಥಿತ ನೀರಾವರಿ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಸಮಾಜ ಕಲ್ಯಾಣ ಎಲ್ಲ ಇಲಾಖೆಯಿಂದ ಹೆಚ್ಚಿನ ಹೆಚ್ಚಿಗೆ ಅನ್ನೋದು ತಂದ ಒಂದು. ಯಾಕಂಪ ಯಾಕ ಹಾಸ್ಟೆಲ್ ಭಾಳ ಮುಖ್ಯ ಇರ್ತಾವೆ. ಯಾಕೆ ಬಡ ಮಕ್ಕಳು, ಯಾಕಂದ್ರೆ ಅವ್ರು ಇಲ್ಲಿಂದ ದಿನನಿತ್ಯ ಹೋಗಕ್ಕೆ ಬರೋದಿಲ್ಲ. ಯಾಕಂದ್ರೆ ಅಲ್ಲಿ ಹಾಸ್ಟೆಲ್ ಮುಖಾಂತರ ಒಳ್ಳೆಯ ಊಟ, ಒಳ್ಳೆಯ ವಸತಿ, ಒಳ್ಳೆಯ ನೀರು, ಎಲ್ಲ ಆರೋಗ್ಯ ಒಟ್ಟು ಒಂದು ವ್ಯವಸ್ಥೆ, ಒಳ್ಳೆಯ ಒಂದು ಶಿಕ್ಷಣ ಇಲಾಖೆ ಒಂದು ಕ್ರಾಂತಿಕಾರಿಯಾದ ಬದಲಾವಣೆ ಮಾಡುವಂಥ ಒಂದು ವಿಶೇಷತೆಯನ್ನು ಗಮನದಲ್ಲಿಟ್ಕೊಂಡು ನಾವು ಹೆಚ್ಚು ಗಮನ ಕೊಟ್ಟಿದ್ದು. ಸಣ್ಣ ಮಕ್ಕಳು ಎಷ್ಟು ಬುದ್ಧಿವಂತರಾಗಲ್ಲ, ಅಷ್ಟು ದೇಶ ಭವಿಷ್ಯ ಇದೆ. ಸದಾ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತು. ಜೈ ಹಿಂದ್.
ಎಲ್ಲ.